ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ಟೈಮ್ 7:30 ಆಗಿದೆ. ಆಲ್ರೆಡಿ ಬಿಸಿಲು ಬರ್ತಾ ಇದೆ ಇವತ್ತು. ನಿನ್ನೆ ಫುಲ್ ಮೋಡ ಥರ ಇತ್ತು, ಇವತ್ತು ಬಿಸಿಲು ಬರ್ತಾ ಇದೆ. ಬಟ್ಟೆಗಳೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಒಣ ಹಾಕಿದೆ. ಇವತ್ತು ಚರಿ ಮತ್ತು ಶ್ರೇಯ್ ಇಬ್ಬರು ಬೇಗನೆ ಎದ್ದಿದ್ರು. ಶ್ರೇಯ್ ಹಸಿವಾಯಿತು ಅಂತ ಹೇಳ್ದ. ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನೇ ಎಗ್ ರೈಸ್ ಥರ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಇನ್ನು ಏನು ತಿನ್ಸೋದಕ್ಕೆ ಹೋಗಿಲ್ಲ. ಚೆರಿಗೆ ತಿನ್ಸೋದಕ್ಕೆ ಹೋದರೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕಾಗುತ್ತಲ್ಲ, ಅವಳು ನಿಧಾನ ಅಲ್ವಾ ತಿನ್ನೋದು. ಅದಕ್ಕೋಸ್ಕರ ಅಷ್ಟರೊಳಗಡೆ ಕಸ ತೆಗೆದು ನೆಲ ಒರೆಸ್ಕೊಂಬಿಡೋಣ ಅಂತೇಳಿ ಕಸ ತೆಗಿಯೋಕೆ ಹೋಗ್ತಾ ಇದ್ದೀನಿ. ರೂಮ್ಗೆ ಫಸ್ಟು ಕಸ ತೆಕ್ಕೊಂಡು ಬರ್ತೀನಿ. ನಾನು ಡೈಲಿ ಅಷ್ಟೇ ರೂಮಿಂದ ಈ ಕಡೆ ಕಸ ತೆಗಿತಾ ಬರ್ತೀನಿ. ಶ್ರೇಯು ಚೆರಿನ ಆಟ ಆಡಿಸ್ತೀನಿ ಅಂತ ಹೇಳ್ದ, ಅದಕ್ಕೋಸ್ಕರ ಅವನ ಕಾರ್ ಮೇಲೆ ಕೂರಿಸ್ಕೊಟ್ಟಿದ್ದೀನಿ. ಇಲ್ಲ ಅಂದರೆ ಕೆಳಗಡೆ ಇದ್ದರೆ ನಂಗೆ ಕಸ ತೆಗಿಯೋದಕ್ಕೂ ಆಗಲ್ಲ, ನೆಲ ಒರೆಸೋದಕ್ಕೂ ಆಗಲ್ಲ. ಅದಕ್ಕೆ ಅವನ್ನ ಇಬ್ಬರನ್ನೂ ಮೇಲೆ ಕಾರ್ ಮೇಲೆ ಕೂರಿಸಿದ್ದೀನಿ. ಅವನು ಆಟ ಆಡಿಸ್ತಾ ಇರ್ತಾನೆ. ಅಷ್ಟರೊಳಗಡೆ ನಾನು ಕೆಲಸ ಮುಗಿಸ್ಕೋಬೇಕು. ಆಡಿಸ್ತಾನೆ ಅವಳೇನೆ ಆ ಕಾರ್ ಮೇಲೆ ಹತ್ತೋದು, ಇಳಿಯೋದಕ್ಕೆ ಹೋಗೋದು ಎಲ್ಲ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನು ನೋಡ್ಕೊಳ್ತಾನೆ ಇರಬೇಕಾಗುತ್ತೆ. ಅವನ ಜೊತೆ ಒಂದೇ ಬಿಟ್ಟು ಹೋಗೋದಕ್ಕೂ ಭಯ ಆಗುತ್ತೆ. ಅವಳು ಇಳಿಯೋದು ಹತ್ತೋದು ಎಲ್ಲ ಮಾಡ್ತಿರ್ತಾಳೆ. ಅಲ್ಲಿ ಎಷ್ಟು ಸಾರಿ ಕಸ ಗುಡಿಸಿದ್ರೂ ಕಸ ಇರುತ್ತೆ. ಮಕ್ಕಳಿದ್ದಾರಲ್ವ, ಏನಾದರೂ ತಿನ್ನೋದು ಅಥವಾ ಆಟ ಆಡೋದು. ಶ್ರೇಯು ಅಂತೂ ಪೇಪರ್ ಅಂತೂ ಎಲ್ಲಂದ್ರೆ ಅಲ್ಲಿ ಬಿಸಾಡ್ತಾ ಇರ್ತಾನೆ. ಡ್ರಾಯಿಂಗ್ ಮಾಡೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾ ಇರ್ತಾನೆ. ಕಸ ಗುಡಿಸ್ದಾಗೇನು ಮತ್ತೆ ಮತ್ತೆ ಕಸ ಬರುತ್ತೆ. ನೋಡಿ, ಇಲ್ಲಿ ಸೋಫಾ ಹಿಂದೆ ಗೋಡೆ ಮೇಲೂ ಕೂಡ ಒಂದು ಡ್ರಾಯಿಂಗ್ ಶೀಟ್ ಹಾಕಿ ಇಟ್ಟಿದ್ದಾನೆ, ಡ್ರಾಯಿಂಗ್ ಮಾಡಿ ಇಟ್ಟಿದ್ದಾನೆ. ಅದನ್ನು ಕೀಳೋಕೆ ಹೋದರೆ ಬೇಡ ಅಂತೇಳಿ ಹೇಳ್ತಾನೆ. ಅದಕ್ಕೆ ಹಾಗೆ ಇಟ್ಟಿದ್ದೀವಿ, ಅವನಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಕಿತ್ತಾಕ್ಬೇಕು ಅದನ್ನು. ನಮ್ಮನೇಲಿ ಬೇರೆ ಸಾಮಾನುಗಳಿಗಿಂತ ಜಾಸ್ತಿಯಾಗಿ ಆಟದ ಸಾಮಾನುಗಳೇ ಮನೆ ತುಂಬೋಗುತ್ತೆ. ರೂಮಲ್ಲೂ ಒಂದು ಬ್ಯಾಗ್ ಮಾಡಿಟ್ಟಿದ್ದೀನಿ. ಆಮೇಲೆ ವೇಸ್ಟ್ ಆಗಿರೋದು ಎಲ್ಲ ಒಂದು ಚೀಲ ಕಟ್ಟಿ ಮೇಲೆ ಇಟ್ಟಿದ್ದೀವಿ. ಆಟದ ಸಾಮಾನುಗಳೇ ಎಲ್ಲಿ ನೋಡಿದ್ರೆ ಅಲ್ಲಿ ಬೀಳ್ಸಿರ್ತಾನೆ. ಅದೇ ಅದರಿಂದ ಕ್ಲೀನ್ ಮಾಡೋದಕ್ಕೆ ನಂಗೆ ತುಂಬ ಟೈಮ್ ಹಿಡಿಯುತ್ತೆ. ಮಕ್ಕಳು ಮಲಗಿದ್ರೆ ಬೇಗ ಬೇಗ ಕೆಲಸ ಮುಗಿಸ್ಕೋಬೋದು. ಇವಾಗ ನಾನು ಅವ್ರನ್ನೂ ನೋಡ್ಕೋಬೇಕು, ಜೊತೆ ಕೆಲಸನೂ ಮಾಡ್ಕೋಬೇಕು. ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಎಲ್ಲ ತೆಗೆದಿದ್ದಾಯಿತು, ಇವಾಗ ನೆಲ ಒರೆಸ್ಕೋಬೇಕು. ಚೆರಿಗೆ ಸುಮಾರು ಆಟ ಆಡಿ ಸಾಕಾಯಿತು ಅನಿಸುತ್ತೆ. ಅವಳು ಇಳಿಯೋದಕ್ಕೆ ಬರ್ತಾ ಇದ್ದಾಳೆ. ಹಾಗೆ ಮತ್ತೆ ಕೂರಿಸಿದ್ದೀನಿ, ನೋಡೋಣ ಅಂತೇಳಿ. ಇರ್ತಾಳೋ ಇಲ್ಲೋ ಗೊತ್ತಿಲ್ಲ, ಪಟ ಪಟ ಅಂತ ನೆಲ ಒರೆಸ್ಕೊಂಡ್ಬಿಡ್ತೀನಿ. ಡೈಲಿ ಒರೆಸ್ಕೊಳ್ಳೇಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಚಿಕ್ಕ ಮಕ್ಕಳಿದಾರಲ್ಲ, ಊಟ ತಿನ್ನೋದು, ತಿಂಡಿ ತಿನ್ನೋದು ಮಾಡಿ ಅಲ್ಲೇ ಬೀಳಿಸೋದು ಎಲ್ಲ ಮಾಡಿರ್ತಾರಲ್ಲ, ಅದಕ್ಕೆ ಡೈಲಿ ಒರೆಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ಗಲೀಜಾಗಿ ಕಾಣಿಸುತ್ತೆ ನೆಲ. ನಾನು ಡೈಲಿ ಬೆಳಿಗ್ಗೆ ಕಸ ತೆಗೆದು ನೆಲ ಒರೆಸುವಾಗ ಆಟ ಸಾಮಾನುಗಳೆಲ್ಲ ಇರುತ್ತಲ್ಲ ಶ್ರೇಯುದು, ಅದೆಲ್ಲ ಅದರದ್ರ ಪ್ಲೇಸಲ್ಲೇ ನೀಟಾಗಿ ಜೋಡಿಸಿಟ್ಟಿರ್ತೀನಿ. ಮತ್ತೆ ಬರೋದು, ಅದನ್ನ ಎತ್ಕೊಳ್ಳೋದು, ಇಲ್ಲ ಹಾಕೋದು, ಅಲ್ಲಿ ಹಾಕೋದು ಮಾಡ್ತಾನೆ. ಒಂದು ಮಧ್ಯಾಹ್ನದೊಳಗಡೆ ಎಲ್ಲ ಅಸ್ತವ್ಯಸ್ತ ಮಾಡಿಟ್ಟಿರ್ತಾನೆ. ನೆಲ ಒರೆಸಿ ಮುಗಿಸೋದ್ರೊಳಗಡೆ ಚೆರಿ ಸ್ಟಾರ್ಟ್ ಮಾಡಿದ್ಲು, ಅಮ್ಮ ಅಮ್ಮ ಅಂತೇಳಿ ಕರೆಯೋದಕ್ಕೆ. ಮತ್ತೆ ಅವಳ ಎತ್ಕೊಂಡು ಸಮಾಧಾನ ಮಾಡಿ ಕೂರಿಸಿ ಆಮೇಲೆ ನೆಲ ಒರೆಸಿ ಮುಗಿಸಿದ್ದಾಯಿತು. ಯಾರಿದು?
ಯಾರಿದು? ಹಾಯ್ ಮಾಡು. ಹಾಯ್ ಹಾಯ್. ಒಂದು ಉಪ್ಪು ಕೊಡು, ಉಪ್ಪು ಕೊಡು, ಉಪ್ಪು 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 ಉಪ್ಪ. ಒಂದಪ್ಪ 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 ಉಪ್ಪ ಉಪ್ಪ. ಬಾಯ್ ಬಾಯ್ ಬಾಯ್, ಟಾಟಾ. ಇವಾಗಷ್ಟೇ ನೆಲ ಒರೆಸಿದ್ದೆ. ಶ್ರೇಯು ನೀರು ಕುಡಿಯೋಕೆ ಬಂದು ನೀರು ಚೆಲ್ದ ಮತ್ತೆ. ಇದೇ ಅಲ್ವಾ ಮಕ್ಕಳಿದ್ರೆ ಮಾಡಿದ ಕೆಲಸನೇ ಮಾಡಬೇಕಾಗುತ್ತೆ. ಮತ್ತೆ ನೆಲ ಒರೆಸ್ಕೊಳ್ತಾ ಇದ್ದೀನಿ. ಫುಲ್ ಒಂದು ಗ್ಲಾಸ್ ನೀರು ಚೆಲ್ಬಿಟ್ಟ. ಇವಾಗ ಅವ್ರನ್ನ ಕಾಟ್ ಮೇಲೆ ಕೂರಿಸ್ಬಿಟ್ಟು ನಾನಿಲ್ಲಿ ನೆಲ ಒರೆಸ್ದೆ ಒಂದು ಸರಿ ಫುಲ್. ಮತ್ತೆ ಅವಳನ್ನ ಕಾಟ್ ಮೇಲೆ ಬಿಟ್ಟು ನಾನು ಈ ಕಡೆ ಕೆಲಸ ಮಾಡೋದಕ್ಕೆ ಬರೋದಕ್ಕೂ ಭಯ ಆಗುತ್ತೆ. ಕಾಟ್ ಇಳಿಯಕ್ಕೆ ಬರ್ತಾಳೆ, ತುಂಬ ಕಾಟ ಕೊಡ್ತಾಳೆ. ಇವಾಗಂತೂ ನಿಂತಲ್ಲಿ ನಿಲ್ಲಲ್ಲ, ಕೂತಲ್ಲಿ ಕೂರಲ್ಲ, ಹಾಗಾಡ್ತಾಳೆ. ಕಾಲು ಬಂದಿದ್ದೆಲ್ಲ ನಡೀತಾ ಇದ್ದಾಳೆ ಇವಾಗ. ಅದಕ್ಕೆ ಎಲ್ಲ ಕಡೆ ಓಡಾಡ್ತಾಳೆ, ಎಲ್ಲದನ್ನೂ ಸಿಕ್ಕಿದ್ದೆಲ್ಲ ಎಳಿತಾಳೆ. ಅದಕ್ಕೆ ಅವಳನ್ನ ನೋಡ್ತಾನೆ ಇರಬೇಕು. ಚೆರಿಗೆ ಸಿರ್ಲೆಕ್ಕೆಲ್ಲ ಮಾಡಿ ತಿನ್ನಿಸಿದ್ದಾಯಿತು. ಸ್ವಲ್ಪ ಹೊತ್ತು ಆಟ ಆಡಿದರು. ಹಾಗೆ ನಾನು ಒಳಗಡೆ ಕೆಲಸನೂ ಮಾಡಿಕೊಂಡೆ. ಪಾತ್ರೆ ಎಲ್ಲ ಸ್ವಲ್ಪ ತೊಳೆಯೋದಿತ್ತು, ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಬಂದೆ ಕಿಚನೆಲ್ಲ. ಇವಾಗ ಮಧ್ಯಾಹ್ನ 12 ಗಂಟೆ ಆಯಿತು. ಚರಿಗೆ ಇವಾಗ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ಶ್ರೇಯಸ್ ಗಾಡಿಗಳೆಲ್ಲ ಇಟ್ಕೊಂಡು ಆಟ ಆಡ್ತಾನೆ, ಮತ್ತೆ ಅಸ್ತವ್ಯಸ್ತ ಮಾಡ್ತಾನೆ ಅಂತೇಳಿ. ನೋಡಿ ಇವಾಗೆಲ್ಲ ಗಾಡಿಗಳೆಲ್ಲ ಇದ್ದಾವೆ, ಹಾಲಲ್ಲೇ ಎಲ್ಲ ಗಾಡಿಗಳು ಇದ್ದಾವೆ, ಆಟ ಆಡ್ತಾ ಇದ್ದಾನೆ. ಚೆರಿಗೆ 2 ಟೈಮ್ ಎಣ್ಣೆ ಹಚ್ತಾ ಇದ್ದೆ, ಇವಾಗ ಒಂದೇ ಟೈಮ್ ಎಣ್ಣೆ ಹಚ್ತಾ ಇದ್ದೀನಿ. ಮಧ್ಯಾಹ್ನ ಮಾತ್ರ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ, ಸಂಜೆ ಟೈಮ್ ಏನೂ ಹಚ್ತಾ ಇಲ್ಲ. ಯಾಕಂದರೆ ಸಂಜೆ ಟೈಮ್ ಹಚ್ಚಿದರೆ ಇವಾಗ ತುಂಬ ಸೆಕೆ ಇದೆ ಅಲ್ವಾ, ಎಣ್ಣೆ ಹಚ್ಚಿ ಮಲಗಿಸಿದ್ರೆ ಕಿರಿಕಿರಿ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗ ಮಧ್ಯಾಹ್ನಕ್ಕೆ ಮಾತ್ರ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬಿಡ್ತೀನಿ. ಹಾಗೆ ನಾನು ಮೊದಲಿಂದನೂ ತೆಂಗಿನೆಣ್ಣೆನೇ ಹಚ್ತೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿರುವಂಥ ತೆಂಗಿನೆಣ್ಣೆ, ಪ್ಯೂರ್ ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನೇ ಹಚ್ತೀನಿ ಅವಳಿಗೆ. ಚೆರಿಗೆ ಮೊದಲೆಲ್ಲ ಈ ಥರ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಆಗಿತ್ತು. ಸುಮ್ಮನೆ ಮಲ್ಕೊಳ್ತಾ ಇದ್ಲು. ಇವಾಗ ಇವಾಗ ದೊಡ್ಡೋಳಾಗಿದ್ದಾಳಲ್ಲ, ಅದಕ್ಕೆ ಎದ್ದೋಗೋದಕ್ಕೆಲ್ಲ ಟ್ರೈ ಮಾಡ್ತಾಳೆ. ಚಿಕ್ಕ ಮಕ್ಕಳಿದ್ರೆ ಎಷ್ಟೊಂದು ಕೆಲಸ ಆಗುತ್ತಲ್ಲ, ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಅವಳಿಗೆ 1 ಅವರ್ ಬೇಕಾಗುತ್ತೆ ಇವಾಗ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದಕ್ಕೆ. ಹಾಗೆ ಟಿಫಿನ್ಗೆ ಮಾಡಿಸೋದಕ್ಕೆ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಅವರಿಗೆ ಟೈಮ್ ಬೇಕಾಗುತ್ತೆ ಜಾಸ್ತಿಯಾಗಿ. ನಮ್ಮ ಅಡುಗೆ ಕೆಲಸಕ್ಕೆಲ್ಲ ಅಷ್ಟೊಂದು ಟೈಮ್ ಏನು ಬೇಕಾಗಲ್ಲ. ನನಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದಕ್ಕೆ ಏನೂ ತ್ರಾಸಾಗ್ತಾಯಿಲ್ಲ. ಆವಾಗೆಲ್ಲ ಆದರೆ ಸೊಂಟ ನೋವು ಬರ್ತಾಯಿತ್ತು, ಯಾಕಂದರೆ ನಂದು ಸಿಸೇರಿಯನ್ನು, ಅದಕ್ಕೋಸ್ಕರ ಸ್ವಲ್ಪ ಅಂತ ಈ ಥರ ಬಗ್ಗಿ ಕೆಲಸ ಮಾಡೋದಕ್ಕೆ ಅಂತಲೇ ಆಗ್ತಾಯಿರಲಿಲ್ಲ. ತುಂಬ ಸೊಂಟ ನೋವನ್ನು ಅನುಭವಿಸ್ತಾ ಇದ್ದೆ. ಇವಾಗ ಪರವಾಗಿಲ್ಲ, ಸೊಂಟ ನೋವೆಲ್ಲ ಕಡಿಮೆ ಆಗಿದೆ. ನೋಡಬೇಕು ಇವನ್ನೇ. ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ರೆ ಸ್ವಲ್ಪ ಬೇಗನೆ ಮಲ್ಕೊಳ್ತಾಳೆ, ಸುಮಾರು ಹೊತ್ತು ಮಲ್ಕೊಳ್ತಾಳೆ.
ಎಣ್ಣೆ ಹಚ್ಚಿದ ತಕ್ಷಣ ಏನು ಸ್ನಾನಕ್ಕೇನು ಕರ್ಕೊಂಡೋಗಿಲ್ಲ. ಸ್ವಲ್ಪ ಎಣ್ಣೆ ಎಲ್ಲ ಮೈ ಹೀರ್ಕೊಳ್ಳಿ ಅಂತೇಳಿ ಒಂದು 15 ನಿಮಿಷ ಹಾಗೆ ಕೂರಿಸ್ಕೊಂಡಿದ್ದೆ. ಆಮೇಲೆ ಸ್ನಾನಕ್ಕೆ ಅಂತೇಳಿ ಕರ್ಕೊಂಡೋಗಿ ಸ್ನಾನ ಮಾಡಿಸ್ದೆ.
ಇಲ್ಲ ನೋಡು, ಚೆರಿ ಬೇಬಿದ ಸ್ನಾನ ಆಯಿತು ಇವಾಗ. ಅಲ್ವ ಚೆರಿ? ಸ್ನಾನ ಆಯಿತು. ಇವಾಗ ಮಲಗಿಸ್ಬೇಕು ಚೆರಿನ, ಮಲ್ಕೊತಾಳೆ ನೋಡಬೇಕು. ಬರೋ ಹಂಗಾಗಿದೆ, ಬೇಗ ಮಲಗಿಸ್ತೀನಿ. ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡಬೇಕು, ಅಡುಗೆ ಮಾಡಬೇಕು, ಇನ್ನು ಸುಮಾರು ಕೆಲಸ ಇದೆ. ನಂದು ಇವಾಗಷ್ಟೇ ಸ್ನಾನ ಆಯಿತು. ಟೈಮ್ 1:30 ಆಯಿತು. ಶ್ರೇಯಸ್ಗೆ ಊಟ ಬೇಕು ಅಂತ ಹೇಳ್ದ, ಊಟ ಹಾಕ್ಕೊಟ್ಟಿದ್ದೀನಿ. ಚೆರಿ ಮಲ್ಕೊಂಡಿದ್ದಾಳೆ. ಅವಳು ಆಗಲೇ 12 ಗಂಟೆ ಟೈಮ್ಗೆ ಸ್ನಾನ ಮಾಡಿದ ತಕ್ಷಣ ನಿದ್ರೆ ಬಂತು ಅಂತ ಮಲ್ಕೊಂಡ್ಲು. ಮಲ್ಕೊಂಡಾಗೆ ಒಂದು 5 ನಿಮಿಷಕ್ಕೆ ಎದ್ಬಿಟ್ಲು. ಎದ್ದು ಮತ್ತೆ ಮಲಗಿಸೋ ತನಕ ಇಷ್ಟೊತ್ತಾಯಿತು. ಮಲಗಿಸ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಬಂದೆ ಇವಾಗ ತಾನೇ.
ಚರಿ 2:30ಗೇನೋ ಎದ್ಲು. ಅವಳಿಗೆ ಇವಾಗ ಊಟ ಮಾಡಿಸ್ಬೇಕು. ಆ ರೈಸು ಮತ್ತು ಹಾಲನ್ನ ಬೇಯಿಸಿ ಸ್ಮ್ಯಾಶ್ ಮಾಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಊಟ ಮಾಡಿಸೋದಕ್ಕೆ ರೂಢಿ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಳಿಗೆ ಸ್ವಲ್ಪನೂ ಖಾರ ಬಾಯಿಗೆ ಮುಟ್ಟಿದ ತಕ್ಷಣವೇ ಖಾರ ಖಾರ ಅಂತ ಹೇಳ್ತಾಳೆ. ಅದಕ್ಕೆ ಸ್ವಲ್ಪನೇ ಊಟ ಮಾಡಿಸಿ ರೂಢಿ ಮಾಡಿಸೋಣ ಅಂತೇಳಿ ಸಾಂಬಾರು ಹಾಕ್ಕೊಂಡು.
ಮಮ್ಮ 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 ಮಮ್ಮ.
ಆಗ ಟೈಮು 3:30 ಆಯಿತು. ನಮ್ಮ ಮನೆಯವರು 3:30 3:45ಗೆಲ್ಲ ಮನೆಗೆ ಬರ್ತಾರೆ. ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋಣ ಅಂತೇಳಿ ಹೊರಗಡೆ ಕೂರಿಸ್ಕೊಂಡಿದ್ದೀನಿ. ಹೊರಗಡೆ ಇದ್ದರೆ ಅವಳು ಒಳಗಡೆ ಬರೋದಕ್ಕೆ ಮನಸ್ಸು ಮಾಡಲ್ಲ. ನಿಂತ್ಕೊಂಡು ಆಟ ಆಡ್ತಾ ಇದ್ದಾಳೆ ಇವಾಗ.
ಹುಮ್ಮಿ ಆತು ಅಲ್ಲಿ ಹುಮ್ಮಿ ಆತಾ? ಏನಾತು ಹುಮ್ಮಿ? ಎಲ್ಲಿ ಹುಮ್ಮಿ ಆತು ಮಗನೇ? ಸರಿ, ಎಲ್ಲಿ ಹುಮ್ಮಿ ಆಯಿತು? ಎಲ್ಲಿ? ತಲೆ ಮೇಲ?
ಅವಳಿಗೆ ತಲೆಗೆ ಸ್ವಲ್ಪ ಕಂಬಿ ಏನೋ ತಾಗ್ತು, ಅದಕ್ಕೋಸ್ಕರ ಅಲ್ಲಿ ನೋವಾಯಿತು ಅಂತೇಳಿ ತೋರಿಸ್ತಾ ಇದ್ದಾಳೆ. ನಮ್ಮನೆ ಸುತ್ತಮುತ್ತಲು ಈ ಥರ ಗಿಡಗಳೆಲ್ಲ ಇದ್ದಾವೆ, ತೆಂಗಿನ ಮರಗಳಿಂದ ಹಿಡ್ದಿದ್ದಾವೆ. ನಮಗೆ ಹಳ್ಳಿ ಫೀಲೇ ಆಗುತ್ತೆ. 8 ಗಂಟೆ ಆಗಿದೆ ಇವಾಗ. ಜೋರು ಗಾಳಿ ಬೀಸ್ತಾ ಇದೆ, ಮಳೆ ಬರೋಂಗಿದೆ. ನಮ್ಮ ಮನೆಯವರು ಈಗ ತಾನೇ ಡ್ಯೂಟಿಗೆ ಹೋದರು, ಅವರಿಗೆ ಮಳೆ ಸಿಗ್ಬೋದೇನೋ ಅನಿಸುತ್ತೆ. ನೋಡಿ, ಜೋರಂದರೆ ಜೋರು ಗಾಳಿ ಬೀಸ್ತಾ ಇದೆ. ನೋಡ್ತಾ ನೋಡ್ತಾ ಇರುವಾಗಲೇ ಮಳೆ ರಪ ರಪ ಅಂತ ಬಂದೇ ಬಿಡ್ತು. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.